ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ನಮಸ್ಕಾರ ರವಿ ಅವರೇ.
ನಮಸ್ಕಾರ ಸರ್.
ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ನೀವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿದ್ದೀರಾ?
ನೋಡಿದ್ವಿ ಸರ್, ಖಂಡಿತವಾಗಿ.
ಯಾವಾಗ?
ಆ ಎರಡು ಸಾವಿರದ ಎರಡು ಅಥವಾ ಮೂರು ಇರಬೇಕು.
ಹ್ಮ್.
ಸರ್ಕಾರ, ಕರ್ನಾಟಕ ಸರ್ಕಾರ ಸಾರ್ಥಕ ಸುವರ್ಣ ಐವತ್ತರ ಸಂಭ್ರಮ ಅಂದ್ಬಿಟ್ಟು ರಾಜ್ಕುಮಾರ್ ಅವ್ರಿಗೆ ಸನ್ಮಾನ ಮಾಡಿದ್ರು.
ಹ್ಮ್.
ಇಲ್ಲೇ ಪ್ಯಾಲೇಸ್ ಗ್ರೌಂಡ್ ಒಳಗೆ ಆಗ ಹೋಗಿದ್ವಿ.
ಹೋಗಿದ್ದೀರಾ? ಮುಖ್ಯಮಂತ್ರಿ ಯಾರಾಗಿದ್ರು?
ಆ, ಬಹುಶಃ ಧರ್ಮಸಿಂಗ್ ಅವರು.
ಧರ್ಮ್ ಸಿಂಗ್ ಅವರಾಗಿದ್ದ. ನಿಮಗೆ ಅಣ್ಣ ಅವರ ಯಾವ ಸಿನಿಮಾ ಇಷ್ಟಪ್ಪ?
ನಮಗೆ ಆಕಸ್ಮಿಕ, ಮತ್ತೆ ಇತ್ತೀಚೆಗೆ ಬಂದ ಶಬ್ದವೇದಿ, ಮತ್ತೆ ಅಲಾ ಫಿಲಮ್ ಶಂಕರ್ ಗುರು, ತುಂಬಾ ಪಿಕ್ಚರ್ ನೋಡಿದೆ ಎಲ್ಲ.
ಹ್ಮ್. ಹ್ಮ್.
ಅದರೊಳಗೆ ಆಕಸ್ಮಿಕ ತುಂಬಾ ಇಷ್ಟ.
ನಿಮ್ಗೆ ಅಣ್ಣ ಅವರ ಯಾವ ಹಾಡು ಇಷ್ಟ?
ಹುಟ್ಟಿದರೆ ಕನ್ನಡ ನಾಡು ಅವರೇ.
ಒಂದೆರಡು ಸಾಲ ನಮಗಾಗಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಅಣ್ಣವ್ರ ಬಗ್ಗೆ ಯಾವ್ದಾದ್ರು ಪುಸ್ತಕಗಳು ಬರೆದಿರೋದು ನೆನಪಿದೆಯಾ? ಅಥವಾ ಬಂದಿದೆ ಪುಸ್ತಕಗಳು ಬಂದಿರೋ ನಿಮ್ಗೆ ಏನೋ ನೆನಪು?
ಸರ್, ಸರ್, ಪುಸ್ತಕ ಬಂದು ನನ್ಗಿರೋ ಮಾಹಿತಿ ಪ್ರಕಾರ ನೂರ ಐವತ್ತರಿಂದ ನೂರ ಎಪ್ಪತ್ತು ಬುಕ್ಸ್ ರೈಟ್ಸ್ ಅಧಿಕೃತವಾಗಿ ಬರೆದಿದ್ದಾರೆ.
ಹ್ಮ್. ಬಂದಿದ್ದಾರೆ.
ಬರೆದಿದ್ದಾರೆ ನೂರ ಐವತ್ತರಿಂದ ನೂರ ಎಪ್ಪತ್ತು.
ವಿಶ್ವದಲ್ಲಿ ಹ್ಮ್.
ವಿಶ್ವದೊಳಗೆ ನನಗೊತ್ತಿದ್ದಂಗೆ ನಮ್ಮ ಮಾಹಿತಿ ಪ್ರಕಾರ ಒಬ್ಬ ನಟನಿಗೆ ನೂರ ಐವತ್ತರಿಂದ ನೂರ ಎಪ್ಪತ್ತು ಬುಕ್ ಬರೆದಿರೋ ಅಂದ್ರೆ ಅದು ನಮ್ಮ ನಟ ಸಾರ್ವಭೌಮರಿಗೆ ಮಾತ್ರ.
ನಟನೆಗೆ ಅಣ್ಣವ್ರು ಮಾತ್ರ. ಅಣ್ಣವ್ರು ಮಾತ್ರ. ಅಣ್ಣವ್ರು ಅಣ್ಣವರು ಸಾಮಾಜಿಕ ಕಾರ್ಯಗಳು ನಿಮ್ಗೆ ಯಾವ್ದು ನೆನಪು?
ಸರ್, ಸಾಮಾಜಿಕ ಕಾರ್ಯಗಳು ಅಂದ್ರೆ ನಿಮ್ಮ ಏಜವ್ರು ತುಂಬಾ ಗೊತ್ತಿರುತ್ತೆ. ಅವಾಗ ರಸಮಂಜರಿ ನಡೆಸ್ತಾ ಇದ್ರು.
ಹ್ಮ್.
ಆ ದುಡ್ಡೆಲ್ಲ ಅವರು ಸಾಮಾಜಿಕ ಕಳಕಳಿಗೋಸ್ಕರನೇ ಮಾಡ್ತಾ ಇದ್ರು.
ಸಾಮಾಜಿಕ.
ಆ, ಮೈಸೂರೊಳಗೆ ಇವಾಗ ಶಕ್ತಿಧಾಮ ಏನಿದೆ ಅದು ಕೂಡ ಆ ದುಡ್ಡೆಲ್ಲ ಅದಕ್ಕೆ ಹೋಗ್ತಾ ಇತ್ತು.
ಹ್ಮ್. ಹ್ಮ್.
ಅದೆಲ್ಲ ತುಂಬಾ ಮಾಡಿದ್ದಾರೆ. ಅವ್ರು ಯಾರಿಗೂ ಹೇಳ್ಕೊತಾ ಇರ್ಲಿಲ್ಲ.
ಹೇಳ್ಕೊತಾರೆ ಮಾಡೋದು.
ಆ, ರಕ್ತದಾನ ಶಿಬಿರ ಮಾಡ್ತಾ ಇದ್ರು, ಅದು ರೆಕಾರ್ಡ್ ಇದೆ,
ಹ್ಮ್. ಇಲ್ಲಿ ಪ್ರಕಾರ.
ಗಿನ್ನಿಸ್ ರೆಕಾರ್ಡ್ ರಕ್ತದಾನ ಮಾಡಿರೋದು.
ಹ್ಮ್.
ಅದಾದ್ಮೇಲೆ ಮತ್ತೆ ನೇತ್ರದಾನ.
ನೇತ್ರದಾನ ಶ್ರೇಷ್ಠವಾದ
ಹ್ಮ್. ಆ, ಈ ಕರ್ನಾಟಕದೊಳಗೆ ಅತಿ ಹೆಚ್ಚು ನೇತ್ರದಾನ ಮಾಡಿರೋದು ರಾಜ್ಕುಮಾರ್ ಅಭಿಮಾನಿಗಳು.
ನೇತ್ರದಾನ. ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ಅಭಿಮಾನಿಗಳು. ಹ್ಮ್. ಆಮೇಲೆ ಅವರ ಸ್ಮರಣಾರ್ಥ ನಾವು ಕನ್ನಡಿಗರು ಏನ್ ಮಾಡ್ತೀವಿ?
ಸರ್, ಅವ್ರ ಸ್ಮರಣಾರ್ಥ ನಾವು ಅವ್ರ ಜೀವನದ ಬಗ್ಗೆ ಚಲನಚಿತ್ರಗಳ ಒಂದು ವಸ್ತು ಸಂಗ್ರಹ ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ವಸ್ತು ಸಂಗ್ರಹಾಲಯ, ಮ್ಯೂಸಿಯಂ ಮಾಡೋದು ಚೆನ್ನಾಗಿರುತ್ತೆ ಅಂತ ನೀವು ಒಂದು ಸಲಹೆ.
ಮ್ಯೂಸಿಯಂ ಚೆನ್ನಾಗಿರುತ್ತೆ. ಮುಂದಿನ ಪೀಳಿಗೆಗೆ ತುಂಬಾ ಉಪಯುಕ್ತವಾಗಿರುತ್ತೆ.
ಉಪಯುಕ್ತ.
ಮತ್ತೆ ಅವ್ರ ಬಗ್ಗೆ ರುಕ್ಕೋಜಿರಾವ್ ಅಂದ್ಬಿಟ್ಟು ಒಂದು ಬುಕ್ ಬರೆದಿದ್ದಾರೆ.
ಹ್ಮ್.
ಸುಮಾರು ಹದಿನೈದು ವರ್ಷಗಳ ಕಾಲ ಸತತವಾಗಿ ಅವರು ಪರಿಶ್ರಮ ಪಟ್ಟು ಅಧ್ಯಯನ ಮಾಡಿ ಹದಿನೈದು ವರ್ಷ ತಗೊಂಡಿದ್ದಾರೆ.
ಸತತವಾಗಿ. ಹ್ಮ್. ಹ್ಮ್.
ಅದಕ್ಕೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಕೂಡ,
ರಾಷ್ಟ್ರ ಪ್ರಶಸ್ತಿ.
ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ.
ರಾಜ್ಕುಮಾರ್.
ಹಾ.
ಹ್ಮ್.
ಅದು ಸುಮಾರು ಸುಮಾರು ಬೆಲೆ ಸ್ಟಾರ್ಟಿಂಗ್ ಬಂದು ಅದು ಹದಿನೈದು ಸಾವಿರ ಇತ್ತು ಸರ್, ಈಗ ಕಮ್ಮಿ ಆಗಿದೆ, ಒಂದು ಏಳುವರೆಯಿಂದ ಎಂಟು ಸಾವಿರ ಆ ಥರ ಇದೆ.
ಬೆಲೆ ಎಷ್ಟಿರ್ಬೇಕು ಅದು? ಏಳುವರೆ ಎಂಟು ಸಾವಿರ.
ಇಡೀ ಪ್ರಪಂಚದೊಳಗೆ ಅಷ್ಟು ದೊಡ್ಡದು.
ಹೇಳಿ, ಆಸಕ್ತರು ತಗೊಳ್ಳಿ ಅಂತ ಹೇಳಿ.
ಆಸಕ್ ಆಸಕ್ತಿಯರು ತುಂಬಾ ಬುಕ್ ಓದಿ, ರುಕ್ಕೋಜಿರಾವ್ ಬರೆದಿರೋದು.
ಅವ್ರಿಗೊಂದು ಧನ್ಯವಾದ ರುಕೋಜಿರಾವ್ ಅವರು.
ರುಕ್ಕೋಜಿರವರಿಗೆ ನಮ್ಮ ಕನ್ನಡಿಗರ ಪರವಾಗಿ ತುಂಬಾ ಧನ್ಯವಾದಗಳು.
ಹಿಂದೆ ಇರುವಂತ ಕರ್ನಾಟಕ ನೀವು ಯಾವ ರೀತಿ ಭಾವಿಸ್ತೀರಿ?
ತಾಯಿನ ಮಗು ಹೇಗೆ ಕಳ್ಕೊತಾಳೋ ಆ ಥರ ಅನ್ಸುತ್ತೆ.
ಹ್ಮ್
ತಾಯಿ ಕಳೆದೋಟ್ರೆ ಮಗು ಯಾವ ಥರ ಇರುತ್ತೆ, ಅನಾಥ ಅನ್ಸುತ್ತೆ.
ಆ ರೀತಿ ಅಣ್ಣವರು ಇದ್ದಾರೆ ಕರ್ನಾಟಕ ಒಂದು ರೀತಿ ಶೂನ್ಯ, ಕನ್ನಡಿಗರು ಅನಾಥ
ಆ ರೀತಿ. ಹೌದು, ಶಿವಣ್ಣ. ಹೌದು, ಅವ್ರು ಹೋದ್ಮೇಲೆ ಸರಿಯಾದ ಕನ್ನಡದ ಮುನ್ನಡೆಸೋಕೆ ಯಾರು ಇಲ್ಲ, ಯಾರು ಮುಂದೆನೂ ಬರ್ತಾ ಇಲ್ಲ.
ಅಂತ
ನಾನಿದ್ದೀನಿ, ನಾವು ಮಾಡ್ತೀವಿ ಅಂತ.
ನಟರುಗಳು ಇಲ್ಲ,
ಹೌದು, ಆ ನಾಯಕತ್ವ ವಹಿಸ್ಕೊಳ್ಳೋದು ಯಾರು ಇಲ್ಲ.
ಮಾಡುವಂಥ ಶಕ್ತಿ ಯಾರು ಇಲ್ಲ. ಆದರೂ ಇತ್ತೀಚೆಗೆ ಬಹಳಷ್ಟು ಕನ್ನಡ ಪರ ಸಂಘಟನೆಗಳು ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಎಲ್ರಿಗೂ ನಾವು ಧನ್ಯವಾದ.
ಹೌದು, ಧನ್ಯವಾದ ಹೇಳಲೇಬೇಕು. ಅಣ್ಣವ್ರು ಹೋದ್ಮೇಲೆ ಕನ್ನಡ ಸಂಘಟನೆಗಳಿಂದಲೇ ಇವತ್ತು ಕರ್ನಾಟಕ ಸ್ವಲ್ಪ ಈ ತರ ಇದೆ ಅಂದ್ರೆ ಇದರಿಂದಾನೆ. ಅದ್ರೊಳಗು ಬೆಂಗಳೂರೊಳಗೆ ಮತ್ತೆ ಬೆಳಗಾವಿ ಒಳಗೆ ಕನ್ನಡ ಸಂಘಟನೆಗಳಿಂದಾನೇ ಇವತ್ತು ಸ್ವಲ್ಪ ಕನ್ನಡಿಗರು ನೆಮ್ಮದಿಯಾಗಿದ್ದಾರೆ ಅಂದ್ರೆ.
ಹ್ಮ್ ಅದಕ್ಕೂ ಅದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳೇ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರಾಗಿರೋದು, ನಾಯಕರುಗಳಾಗಿರೋದು, ಅದು ನಮಗೆ ಸಂತೋಷ.
ಹೌದು ಹೌದು ಹೌದು
ಅಣ್ಣವರಿಂದ ನೀವು ಏನನ್ನ ಕಲ್ತಿದ್ದೀರಿ?
ಸರ್, ಅವರಿಂದ ನಾವ್ ಏನು ಕಲಿಕಾಗಲ್ಲ. ಆ ಮೇರು ವ್ಯಕ್ತಿತ್ವ ನಾವು ಕೈಲಿ ಅವ್ರನ್ನ ಮುಟ್ಟಕ್ ಕೂಡ ಆಗಲ್ಲ ನಾವು ಅವ್ರದ್ದು ಆ ತರ ವ್ಯಕ್ತಿತ್ವ. ಏನು ಅಂದ್ರೆ ನಾವು ಒಂದು ಕನ್ನಡ ಅಭಿಮಾನ ಕಲ್ತಿದೀವಿ ಅವ್ರಿಂದ. ಹಾ, ಅದು ಬಿಟ್ರೆ ಇನ್ನೇನು ಯಾರು ಏನು ಕಲಿಕಾಗಲ್ಲ ಅವ್ರಿಂದ.
ಕನ್ನಡ ಅಭಿಮಾನ, ಇಡೀ ಕರ್ನಾಟಕಕ್ಕೆ ಕನ್ನಡಾಭಿಮಾನವನ್ನ ಕಲಿಸಿದ್ದಾರೆ ಅವರು.
ಕಲ್ಸಿದ್ದ ಅಷ್ಟೇ ಅಷ್ಟೇ.
ಸಹಜವಾಗಿ ನಾವು ಕಲಿಬೇಕಾದ್ರು ಕನ್ನಡತನ, ಕನ್ನಡಾಭಿಮಾನ.
ಅದನ್ನ ಅದನ್ನ ಅವ್ರು ನೋಡ್ ಕಲ್ತಿದೀವಿ.
ಒಟ್ಟಾರೆ ಡಾಕ್ಟರ್ ರಾಜ್ಕುಮಾರ್ ಅವರು
ಕನ್ನಡದ ರೂಪ
ಕನ್ನಡದ ರೂಪ, ಕನ್ನಡದ ರಾಜ್ಕುಮಾರ್,
ರಾಜ್ಕುಮಾರ್. ರಾಜ್ಕುಮಾರ್ ಅಂದ್ರೆ ಕನ್ನಡ ಅಕ್ಷರ ರೂಪ.
ಕನ್ನಡ
ಇವಾಗ ಆ ಅಂದ್ರೆ ಓ, ಆ ಈ ತರ ಇರುತ್ತೆ ಕನ್ನಡ. ಇವಾಗ ಬೇರೆಯವ್ರನ್ನ ಕೇಳಿದ್ರೆ ಕನ್ನಡ ಯಾವ ತರ ಇರುತ್ತೆ ಅಂದ್ರೆ ರಾಜ್ಕುಮಾರ್
ಸರಳವಾಗಿ ಹೇಳ್ಬೋದು ಅಂತ ಒಳ್ಳೆ.
ಅಷ್ಟೇ, ಅಕ್ಷರದ ರೂಪ. ಮತ್ತೆ ಕರ್ನಾಟಕಕ್ಕೆ ಒಂಥರ ಅವರು ವಿದ್ಯಾರ್ಥಿ ಮತ್ತೆ ಶಿಕ್ಷಕ ಇಬ್ರುನು.
ಹ್ಮ್
ಅವ್ರು ನಟನೆ ಮಾಡುವಾಗ ವಿದ್ಯಾರ್ಥಿ ತರ ಇರ್ತಾರೆ, ನಟನೆ ಆದ್ಮೇಲೆ ಜನ ಗೊತ್ತಾಗುತ್ತೆ ಅವರು ಮುಖ್ಯ ಶಿಕ್ಷಕರು ಅಂತ
ಅಂದ್ರೆ ಒಟ್ಟು ವಿಶ್ವವಿದ್ಯಾಲಯ, ಕನ್ನಡದ ವಿಶ್ವವಿದ್ಯಾನಿಲಯ ಯಾವ್ದಾದ್ರು ಇದ್ರೆ ಡಾಕ್ಟರ್ ರಾಜ್ಕುಮಾರ್.
ಅಷ್ಟೇ. ವಿದ್ಯಾಲಯ ರಾಜ್ಕುಮಾರ್ ಕಲಿಯುವಾಗ ಅವ್ರು ಏನಾದ್ರು ಒಂದು ಫಿಲಂ ನಟನೆ ಮಾಡುವಾಗ ಏನಾದ್ರು ಮಾಡುವಾಗ ವಿದ್ಯಾರ್ಥಿ ತರ ಇರ್ತಾರೆ.
ಹ್ಮ್
ಅದು ಜನ ನೋಡುವಾಗ ಗೊತ್ತಾಗ್ತಾರೆ, ಇವ್ರು ವಿದ್ಯಾರ್ಥಿ ಎಲ್ಲ ಮುಖ್ಯ ಮುಖ್ಯ ಶಿಕ್ಷಕರು ಅಂತ.
ನಮಗೆ ಗುರುಗಳು
ಹಾ, ಯೂನಿವರ್ಸಿಟಿ ಯೂನಿವರ್ಸಿಟಿನೂ ಅವ್ರದೇ,
ಅವ್ರು ಎಲ್ಲ ಅವರೇ, ಫಸ್ಟ್ ಅವರೇ, ವಿದ್ಯಾರ್ಥಿನೇ ಅವರೇ ಅಂತ ಮಾತು ಹೇಳಿದ್ರ.
ಅವರೇ ವಿದ್ಯಾರ್ಥಿನೇ ಅವರು.
ತುಂಬಾ ಧನ್ಯವಾದಗಳು ಅಣ್ಣವ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ಕೊ ಹೇಳಿದ್ರ.
Thank you sir.
ರಾಜ್ಕುಮಾರ್ ಬಗ್ಗೆ ಅತಿ ಅದ್ಭುತವಾಗಿ ಮಾತನಾಡಿದ್ರಪ್ಪ. ನಿಮಗೆ ನಮ್ಮ ಕಡೆಯಿಂದ ಒಂದು ಸಣ್ಣ
ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ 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 ಆಹಾ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.